ಪ್ರಾಥಮಿಕ ಶಾಲೆ Hosakeri. ನಮ್ಮ ಶಾಲೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಉಳ್ಮಜ್ಗಿ ಸರ್ ಅವರಿಗೂ ಮತ್ತು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯನಾಗಿರ್ತಕ್ಕಂಥ ಸುನಿತಾ ಬಿ ಎಚ್ ಮೇಡಮ್ ಅವ್ರಿಗೂ ಮತ್ತು ನನ್ನ ಸಹೋದ್ಯೋಗಿ ಮಿತ್ರರಿಗೂ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೂ ಮತ್ತು ಎಲ್ಲ ಮುದ್ದು ಮಕ್ಕಳಿಗೂ ಬೆಳಗಿನ ಶುಭೋದಯಗಳನ್ನು ತಿಳಿಸುತ್ತಾ, ಹಾಗೆಯೇ ಇಂದು ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ, ಈ ಒಂದು ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಮೂರನೇ ತರಗತಿ ಪ್ರತೀಕ್ ಸಿ ಅವರು ಅವರ ಬಗ್ಗೆ ಮಾತನಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.
ಎಲ್ಲರಿಗೂ ಶುಭೋದಯ. ಈ ಸಂದರ್ಭದಲ್ಲಿ ನಾನು ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಇಪ್ಪತ್ತ್ಮೂರು ಜನವರಿ ಹದಿನೆಂಟುನೂರ ತೊಂಬತ್ತೇಳರಂದು ಸುಭಾಷ್ ಚಂದ್ರ ಬೋಸ್ ಅವರು ಜನಿಸಿದರು. ಅವರಿಗೆ ನೇತಾಜಿ ಎಂದು ಪ್ರಸಿದ್ಧರು. ಅವರು ಸ್ವಾತಂತ್ರ್ಯ ಹೋರಾಟಗಾರರ ರಾಷ್ಟ್ರೀಯ ವಾದಿ. ಅವರು ನಾಗರಿಕ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿದ ರಾಷ್ಟ್ರೀಯವಾದಿಗಳಲ್ಲಿ ಒಬ್ಬರು. ನನಗೆ ರಕ್ತ ಕೊಡಿ, ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಎಂದು ಅವರು ಘೋಷವಾಕ್ಯ ಪ್ರಸಿದ್ಧವಾಗಿದೆ. ಹತ್ತೊಂಬತ್ತು ನೂರ ಮೂವತ್ತೆಂಟು ಹಾಗೂ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ನೇತಾಜಿ ನೇತಾಜಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದ ಅವರು ಮಹಾತ್ಮ ಗಾಂಧೀಜಿಗಿಂತ ಭಿನ್ನವಾಗಿದ್ದರು. ಅವರು ಹಿಂಸಾತ್ಮಕ ಸ್ವಾತಂತ್ರ್ಯ ಹೋರಾಟಗಾರರ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಭಾರತ್.
ಮತ್ತು ಸ್ವತಂತ್ರ ಹೋರಾಟದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಅವರು ತಮ್ಮ ಒಂದು ಸಾಧನೆಯನ್ನು ಗೈದಿದ್ದಾರೆ ಅಂತಂದು ಅವರ ಬಗ್ಗೆ ಸಂಕ್ಷಿಪ್ತವಾಗಿ ಹಾಗೂ ನಿಖರವಾಗಿ ಹೇಳಿರ್ತಕ್ಕಂಥ ಪ್ರತೀಕ್ ಸಿ ಇವರಿಗೆ ಧನ್ಯವಾದಗಳು. ಈಗ ಶ್ರೀಯುಕ್ತ ಬಿ ಎಚ್ ಇವರಿಂದ.
ಶ್ರೀಮತಿ ಗಂಗಮ್ಮ ವೀರಣ್ಣ ಹಿರಿಯ ಶಾಲೆ ಹಿರಿಯ ಶಾಲೆ ನಮ್ಮ ನಮ್ಮ ಸ್ಕೂಲ್ ನಮ್ಮ ಊರಿನದು. ನಮ್ಮ ಸ್ಕೂಲ್ ನಮ್ಮ ಊರಿನದು. ಜೈ ಹಿಂದ್, ಜೈ ಹಿಂದ್, ನೇತಾಜಿ ಜೈ. ನಮ್ಮ Hosakeri ಪ ಶಾಲೆಯಲ್ಲಿ ಪರಾಕ್ರಮ ಜೈ. ಭಾರತ ಮಾತೃಭೂಮಿ ಜೈ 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 Netaji.
ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜೈ ಜೈ ಜೈ. ಸ್ವಾತಂತ್ರ್ಯ ದೀಪ ಬೆಳಗಿಸಿ ನೇತಾಜಿಯವರು ದೆಹಲಿಯಲ್ಲಿ ಗೋಲ ದೆಹಲಿಯಲ್ಲಿ ಮುನ್ನಡೆದರು. ಜೈ ಜೈ ನೇತಾಜಿ. Hosakeri ಶಾಲೆಯಲ್ಲಿ ಪರಾಕ್ರಮ ಜೈ, ಮಾತೃಭೂಮಿಗೆ ಜೈ. ಜೈ ಹಿಂದ್, ಜೈ ಭಾರತ್.
ಶಾಲೆ ಮತ್ತು ಮಾತೃಭೂಮಿಯನ್ನು ನಾವು ಎಂದಿಗೂ ಮರೆಯಬಾರದು, ಅದಕ್ಕೆ ಋಣಿಯಾಗಿರ್ಬೇಕು ಅಂತಕ್ಕಂಥ ಒಂದು ಮಾತನ್ನು ಹಾಡಿನ ಮೂಲಕ ವ್ಯಕ್ತಪಡಿಸಿರ್ತಕ್ಕಂಥ ಶ್ರೀಯುಕ್ತ ಬಿ ಎಚ್ ಇವರಿಗೆ ಧನ್ಯವಾದಗಳು. ಈಗ ಏಳನೇ ತರಗತಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ಮಾನಸ ಕೆ ಇವರಿಂದ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಮೊದಲನೇದಾಗಿ ನಿಮಗೆಲ್ಲರಿಗೂ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿಯ ಶುಭಾಶಯಗಳು. ಸುಭಾಷ್ ಚಂದ್ರ ಬೋಸ್ ಅವರು ಹದಿನೆಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ ಮೂರರಂದು ಬಂಗಾಳದ ಕಟಕನಲ್ಲಿ ಜನಿಸಿದರು. ಇವ್- ಇವರ ತಂದೆ ಜ ಜನಕಿನಾಥ್ ಬೋಸ್, ತಾಯಿ ಪ್ರಭಾವತಿ ದೇವಿ. ಇವರ ಪೂರ್ಣ ಹೆಸರು ನೇತಾಜಿ ಸುಭಾಷ್ ಚಂದ್ರ ಬೋಸ್. ನೇತಾಜಿಯವರು ಬಾಲ್ಯದಿಂದಲೇ ಅಧ್ಯಯನದಲ್ಲಿ ಬಹಳ ಆಸಕ್ತಿ ಹೊಂದಿದ್ದರು. ಪತ್ನಿ ಎಮಿಲಿ, ಮಗಳು ಅನಿತಾ ಬೋಸ್. ಕಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿನಿಂದ ಬಿ ತತ್ವಶಾಸ್ತ್ರದಲ್ಲಿ ಬಿ ಎ ಮುಗಿಸಿದರು. ಸುಭಾಷ್ ಚಂದ್ರ ಬೋಸ್ ಅವರು ನೇತಾಜಿ ಎಂದೇ ಪ್ರಸಿದ್ಧವಾದವರು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಪ್ರಮುಖ ಜನನಾಯಕರಲ್ಲಿ ಒಬ್ಬರು. ರಾಜಕೀಯ ಚಿಂತನೆಯಿಂದ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಜರ್ಮ್ ಜರ್ಮನಿ, ಜಪಾನ್ ಸೇರಿದಂತೆ ಹತ್ತಾರು ರಾಷ್ಟ್ರಗಳಲ್ಲಿ ಮಿಂಚಿನ ಹೋರಾಟ ಮಾಡಿದರು. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸುಭಾಷ್ ಚಂದ್ರ ಬೋಸ್ ಅವರು ಕೇವಲ ಸ್ವತಂತ್ರ ಹೋರಾಟಕ್ಕೆ ಮಾತ್ರ ಅಲ್ಲ, ರಾಜಕೀಯದಲ್ಲಿ ಸಹ ಗಣನೀಯವಾದಂತಹ ಸಾಧನೆಯನ್ನು ಗೈದಿದ್ದಾರೆ ಅಂತ ವಿಷಯವನ್ನು ಮಂಡಿಸಿದಂತ ಮಾನಸ ಕೆ ಇವರಿಗೆ ಧನ್ಯವಾದಗಳು. ಈಗ ಐದನೇ ತರಗತಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ಸಿಂಚನ ಕೆ ಇವರಿಂದ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಸಿಂಚನ. ಇಂದು ಇಪ್ಪತ್ತ್ ಮೂರನೇ ಜನವರಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನವಾಗಿದೆ. ಅವರನ್ನು ಪ್ರೀತಿಯಿಂದ ನೇತಾಜಿ ಎಂದು ಕರೆಯುತ್ತಿದ್ದೇವೆ. ಅವರು ಇಪ್ಪತ್ತ್ ಮೂರನೇ ಜನವರಿ ಹದಿನೆಂಟುನೂರ ತೊಂಬತ್ತೇಳರ ಒರಿಸ್ಸಾದ ಕಟಕದಲ್ಲಿ ಜನಿಸಿದರು. ಅವರು ಅವರು ಆಜಾದ್ ಹಿಂದ್ ಪ್ರೆಸ್ ಫೌಜ್ ಅನ್ನು ಸ್ಥಾಪಿಸಿದರು. ಅವ ನನಗೆ ರಕ್ತ ಕೊಡಿ, ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಎನ್ನುವ ಘೋಷಣೆ ಬ್ರಿಟಿಷರ ವಿರುದ್ಧ ಹೋರಾಡಿ ಹುಮ್ಮಸ್ಸು ನೀಡಿತು. ಅವರು ಜನ್ಮ ಅವರ ಜನ್ಮದಿನವನ್ನು ಪರಾಕ್ರಮ ಜನ್ ಪರಾಕ್ರಮ ದಿನವನ್ನಾಗಿ ನೇಮಿಸಿದ್ದೇವೆ. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಸಿಂಚನ ಕೆ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಏಳನೇ ತರಗತಿ ವಿದ್ಯಾರ್ಥಿ ಸಹನಾ ಕೆ ಇವರಿಂದ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಕೆ ಸಹನಾ. ಇಂದು ಇಪ್ಪತ್ತ್ ಮೂರನೇ ಜನವರಿ. ಈ ದಿನವನ್ನು ಪ ಈ ದಿನ ಈ ದಿನವನ್ನು ಸುಭಾಷ್ ಚಂದ್ರ ಬೋಸ್ ಜನ್ಮದಿನ. ಅವ ಇಂದು ನಾನು ಭಾರತದ ಇಂದು ನಾನು ಭಾರತದ ವೀರ ವೀರಕ್ರಮ ನೇತಾಜಿ ಎಂದು ಪ್ರಸಿದ್ಧರಾದ ಪ್ರಸಿದ್ಧರಾದ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಅವರು ಜನವರಿ ಇಪ್ಪತ್ತ್ಮೂರು ಹದಿನೆಂಟುನೂರ ತೊಂಬತ್ತೇಳರಂದು ಜನಿಸಿದರು. ಅವರು ಬಾಲ್ಯದಿಂದಲೂ ಅತ್ಯಂತ ಬುದ್ಧಿವಂತರು ಮತ್ತು ದೇಶಪ್ರೇಮಿ ಆಗಿದ್ದರು. ನಾವೆಲ್ಲರೂ ಅವರಂತೆ ದೇಶವನ್ನು ಪ್ರೀತಿಸೋಣ ಮತ್ತು ದೇಶಕ್ಕಾಗಿ ದುಡಿಯುವ ದುಡಿಯಲು ಪಡ ಪಡೆಯೋಣ ಎಂದು. ಮತ್ ಅವರು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಎಂಬುದು ಅವರ ಅತ್ಯಂತ ಪರಾಕ್ರ ಪರ ಪರಾಕ್ರಮ ಘೋಷಣೆಯಾಗಿತ್ತು. ಇಶ್- ಇಷ್ಟು ಅವ ಅಂತಹ ಮಹಾನ್ ಚೇತನಕ್ಕೆ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಈ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಸುಭಾಷ್ ಚಂದ್ರ ಬೋಸ್, ಜೈ ಭಾರತಾಂಬೆ. ಧನ್ಯವಾದಗಳು.
ಸುಭಾಷ್ ಚಂದ್ರ ಬೋಸ್ ಅವರ ಪರಾಕ್ರಮ ಮತ್ತು ನನಗೆ ನೀವು ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಅಂತಕ್ಕಂಥ ಒಂದು ಘೋಷವಾಕ್ಯ ಇಂದಿಗೂ ಅಜರಾಮರವಾಗಿದೆ. ಹಾಗೂ ಅವರ ಒಂದು ಆದರ್ಶಗಳನ್ನು ನಾವು ಪಾಲಿಸಿ ನಮ್ಮ ದೇಶಕ್ಕೋಸ್ಕರ ಏನೇನಾದ್ರೂ ಸೇವೆಗೈಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳಿರ್ತಕ್ಕಂಥ ಸಹನಾ ಇವರಿಗೆ ಧನ್ಯವಾದಗಳು. ಈಗ ಎಂಟನೇ ತರಗತಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಕೆ ಇವರಿಂದ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಮೊದಲನೇದಾಗಿ ಎಲ್ಲರಿಗೂ ಸುಭಾಷ್ ಚಂದ್ರ ಬೋಸ್ ರವರ ಜನ್ಮದಿನದ ಶುಭಾಶಯಗಳು. ಸುಭಾಷ್ ಚಂದ್ರ ಬೋಸ್ ಸಾವಿರದ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ ಮೂರರಂದು ಕಟಕ್ನಲ್ಲಿ ಜನಿಸಿದರು. ಇವರು ನೇತಾಜಿ ಎಂದೇ ಜನಪ್ರಿಯರಾದವರು. ಇವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಸುಭಾಷ್ ಚಂದ್ರ ಬೋಸ್ ರವರ ತಂದೆ ಜಾನಕಿನಾಥ್, ತಾಯಿ ಪ್ರಭಾವತಿ ದೇವಿ. ಇವರು I C I C S ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಬ್ರಿಟಿಷರು ಇವರಿಗೆ ಅವ ಕೆಲಸ ಮಾಡಲು ಅವಕಾಶ ನೀಡಲಿಲ್ಲ. ಗಾಂಧಿ ಗಾಂಧೀಜಿಯವರು ಅಹಿಂಸಾವಾದಿಯಾದರೆ ಸುಭಾಷ್ ರವರು ಹಿಂಸಾತ್ಮಕ ಮೂಲಕವೇ ಸ್ವಾತಂತ್ರ್ಯ ವೇಗವಾಗಿ ದೊರೆಯಲು ಸಾಧ್ಯ ಎನ್ನುತ್ತಿದ್ದರು. ಇವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಆಜಾದ್ ಹಿಂದ್ ಫೌಜ್ ಅನ್ನು ಸುಭಾಷ್ ಅವರು ಸ್ಥಾಪಿಸಿದರು. ಇವರು ಸಾವಿರದ ಒಂಬೈನೂರ ನಲವತ್ತೈದು ನಲವತ್ತೈ ನಲವತ್ತೈದು ಇದು ಜನ ಜ ಆಗಸ್ಟ್ ಹದಿನೆಂಟರಂದು ವಿಮಾನ ಅಪಘಾತದಲ್ಲಿ ನಿಧನರಾದರು. ಇಷ್ಟು ಹೇಳುತ್ತಾ ನನ್ನ ಪುಟ್ಟ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಧನ್ಯವಾದಗಳು.